ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಇವತ್ತು ಬೆಳಗ್ಗೆನೇ ಬಿಸಿನೀರನ್ನ ಕುಡಿತಾ ಇದ್ದೀನಿ. ಬ ಅಂದರೆ ನಾನು ಬಿಸಿನೀರು ಕುಡಿಯೋದು ಅಭ್ಯಾಸ ಇತ್ತು. ಸ್ವಲ್ಪ ದಿನ ಬಿಸಿಲು ಅಂದರೆ ಜಾಸ್ತಿ ಇತ್ತು ನೋಡಿ, ಆವಾಗ ನಾನು ಸ್ಟಾಪ್ ಮಾಡಿದ್ದೆ. ಇವಾಗ ಮತ್ತೆ ಇವತ್ತು ಒಂದು ದಿನಕ್ಕೆ ಅಂತ ಸ್ಟಾ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಮುಂದೆನೂ ಕೂಡ ಸ್ವಲ್ಪ ಹೊಟ್ಟೆ ಬೊಜ್ಜು ಏನಿದೆ ಅದನ್ನು ಕರಗಿಸೋಕ್ಕಾದ್ರೂ ಬಿಸಿ ನೀರನ್ನ ಕುಡ್ಕೋಬೇಕು. ಸೆಕೆ ಸೆಕೆ ಅಂತ ಅಂದ್ಬಿಟ್ಟು ನಾನು ಬಿಸಿನೀರು ಕುಡಿಯೋದು ಬಿಟ್ಬಿಟ್ಟೆ. ಹಂಗಾಗಿ ತಣ್ಣೀರನ್ನೇ ಕುಡಿತಾ ಇದ್ದೆ. ಇನ್ಮೇಲಾದರೂ ಮತ್ತೆ ಬಿಸಿ ನೀರನ್ನ ಸ್ಟಾರ್ಟ್ ಮಾಡ್ಕೋಬೇಕು. ಯಾಕಂತ ಅಂದರೆ ಸ್ವಲ್ಪ ನನಗೆ ಯಾಕೋ ಹೊಟ್ಟೆ ಬೆಲ್ಟೆಲ್ಲ ಹಾಕಿದ್ರೂ ಕೂಡ ಇನ್ನೂ ನಾನು ನೈಟಿ ಹಾಕ್ಕೊಳ್ತೀನಿ ನೋಡಿ ಡೈಲಿ ವೇರ್ಗೆ. ಆವಾಗ ನಾನು ಅದರೊಳಗಡೆ ನಂದು ಒಂದು ಸ್ಟಮಕ್ ಸಣ್ಣ ಆಗೋಕ್ಕೆ ಒಂದು ಬೆಲ್ಟ್ ಇತ್ತು ನೋಡಿ, ಸ್ಲಿಮ್ ಬೆಲ್ಟು, ಅದನ್ನು ಹಾಕ್ಕೊಳ್ತಾ ಇದ್ದೆ. ಹಂಗಾಗಿ ಸ್ವಲ್ಪ ಹೊಟ್ಟೆ ದಪ್ಪ ಥರ ಕಾಣೋದು. ಅದನ್ನು ನನಗೆ ಯಾಕೋ ಎಲ್ಲ ಎದ್ದು ಮಾಡೋದಕ್ಕೆ ರಿಸ್ಕ್ ಆಗ್ತಾಯಿದೆ. ಅಂದರೆ ಹೊರಗಡೆ ಎಲ್ಲಾದರೂ ಸರ್ಕಲ್ಗೆ ಅಂತ ಹೋದಾಗ ಅದನ್ನು ತೆಗೆದಿಟ್ಬಿಟ್ಟು ಹೋಗ್ತಾಯಿದ್ದೆ. ಈ ರೀತಿ ಯಾಕೋ ನನಗೆ ಹೊಟ್ಟೆ ಸ್ವಲ್ಪ ಕರಗ್ದಂಗೆ ಕಾಣಿಸ್ತಾ ಇಲ್ಲ. ಹಂಗಾಗಿ ನಾನು ಸ್ವಲ್ಪ ಬಿಸಿನೀರೆಲ್ಲ ಕುಡಿದು ಯೋಗ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಟಾರ್ಟ್ ಮಾಡೋಣ ಅನ್ನೋ ದಿನವೇ ಏನಾಯಿತು ಅಂದರೆ ಇವತ್ತಿನ ದಿನ ಮಂತ್ಲಿ ಪೀರಿಯಡ್ಸ್ ಪ್ರಾಬ್ಲಮ್ಸ್ ಆಯಿತು. ಹಂಗಾಗಿ ಸರಿ ಆಯಿತು, ಇದು ಮುಗಿದ ಮೇಲೇ ಮಾಡೋಣ ಅಂತ ಸುಮ್ಮನಾದೆ. ಇವತ್ತು ಈಗಿನ ಟೈಮಲ್ಲೇ ಯೋಗ ಅದೆಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ನನಗೆ ಅಷ್ಟು ಕಂಫರ್ಟೇಬಲ್ ನನಗೆ ಬರೋದಿಲ್ಲ ಈಗಿನ ಟೈಮಲ್ಲಿ. ನನಗೆ ಸ್ವಲ್ಪ ಒಂದು ಮಂತ್ ಆದ ಒಂದು ಮಂತಿಗೆ ಒಂದು ವೀಕ್ ಆದಮೇಲೆ ಒಂದು ಮಂತ್ ಸೆವೆನ್ ಡೇಸ್ಗೆ ನಾನು ಈ ಸಲ ಆಗಿರೋದು. ಹಾಗಾಗಿ ಸ್ವಲ್ಪ ನನಗೂ ಕೂಡ ಪೇಯ್ನ್ ಇತ್ತು. ಹಂಗಾಗಿ ನಾನು ಅದೇನೂ ಕೂಡ ಮಾಡೋಕ್ಕೋಗಿಲ್ಲ. ಇದೆಲ್ಲ ಕಳೀಲಿ, ಅದಾದಮೇಲೆ ನಾನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇವತ್ತಿನ ಬೆಳಗ್ಗೆ ತಿಂಡಿ ಬಂದು ರೈಸ್ ಮಾಡಿ ಆಮೇಲೆ ನಾನು ಒಗ್ಗರಣೆ ಹಾಕಿ ಚಿತ್ರಾನ್ನ ಮಾಡೋ ಬದಲು ಇವಾಗ ಏನು ಅವಲಕ್ಕಿ ಇದೆ ಅಲ್ವಾ, ಗಟ್ಟಿ ಅವಲಕ್ಕಿ, ಅದನ್ನು ನೀಟಾಗಿ ತೊಳ್ಕೊಂಬಿಟ್ಟು ಒಂದು ಎರಡು ಮೂರು ಸಲ ನೆನೆ ಹಾಕ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕೊಬೋದಲ್ಲ ಅಂತ ಪ್ಲ್ಯಾನ್ ಮಾಡಿಕೊಂಡು ಈ ರೀತಿ ಮಾಡಿಕೊಂಡೆ. ಕಡಲೆ ಬೀಜ, ಕಡಲೆ ಬೇಳೆ, ಹಾಗೆಯೇ ಉದ್ದಿನ ಕಾಳು, ಉದ್ದಿನ ಕಾಳು ಅನ್ನೋದ್ಕಿಂತ ಉದ್ದ ಉದ್ದಿನ ಬೇಳೆ ಸರಿನಾ. ಉದ್ದಿನ ಕಾಳು ಬಂದು ಕಪ್ಪಗಿರುತ್ತೆ, ಉದ್ದಿನ ಬೇಳೆ ಇದೆಲ್ಲ ಅದನ್ನೆಲ್ಲ ಒಡೆದು ಸಿಪ್ಪೆಲ್ಲ ತೆಗೆದಿರ್ತಾರಲ್ಲ, ಇದು ಉದ್ದಿನ ಬೇಳೆ ಬರುತ್ತೆ. ಇದನ್ನೆಲ್ಲ ಹಾಕಿ ಈರುಳ್ಳಿ ಇದೆಲ್ಲ ಹಾಕಿ ಒಗ್ಗರಣೆ ಕೊಟ್ಕೊಂಡು ನಾನು ಅವಲಕ್ಕಿನ ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿರುತ್ತೆ. ನಾನು ಈ ರೀತಿ ಮಾಡೋದೇ ಅಪರೂಪ. ನಾನು ಏನು ಚಿಕ್ಕ ಚಿಕ್ಕ ಬಾಕ್ಸ್ ಎಲ್ಲ ಹಾಕಿದ್ದೀನಿ. ನಿಜವಾಗ್ಲೂ ನನಗೊಂಥರ ಈಸಿ ಅಂತ ಅನ್ನಿಸ್ತು.
ಇವೆಲ್ಲನೂ ಕೂಡ ನಾನು ಒಂದೊಂದು ಸಲ ಏನು ಮಾಡ್ತಿದ್ದೆ, ಬಾಕ್ಸ್ ಒಳಗಡೆ ಹಾಕಿಡ್ತಾ ಇದ್ದೆ. ನನಗೆ ಅರ್ಜೆಂಟಿಗೆ ಬೇಕು ಅಂತ ಅಂದಾಗ ಸಿಗ್ತಾನೇ ಇರಲಿಲ್ಲ. ಇವಾಗೆಲ್ಲನೂ ಕೂಡ ಬಾಕ್ಸಿಗೆ ಹಾಕಿ ಇಟ್ಟಿರೋದ್ರಿಂದ ಅಲ್ಲಲ್ಲೇ ಏನೇನು ತಿಂಡಿ ಬೇಕು ಅಂತ ಅಡುಗೆ ಮನೆ ನೋಡಿದ ತಕ್ಷಣವೇ ಎಲ್ಲ ಐಟಮ್ ತುಂಬಿರುತ್ತೆ ನೋಡಿ. ಕ್ವಿಕ್ಕಾಗಿ ನಮ್ಗೆ ಏನು ಟಿಫನ್ ಇವತ್ತು ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗ್ಬಿಡುತ್ತೆ, ಮೈಂಡಿಗೆ ಬರುತ್ತೆ, ತೊಗೊಂಡು ಬೇಗ ಬೇಗನೆ ಮಾಡ್ಬೋದು. ಇಲ್ಲ ಅಂದಿದ್ರೆ ನಾನು ಎಲ್ಲನೂ ಕೂಡ ಕೆಳಗಡೆ ಏನು ಕೌಂಟರ್ ಟಾಪ್ ಕೆಳಗಡೆ ಏನಿದೆ ಅದರೊಳಗಡೆ ಬಾಕ್ಸಿಗೆ ಹಾಕಿ ಇಟ್ಬಿಡ್ತಾಯಿದ್ದೆ. ಅದನ್ನು ತೆಗಿಯೋರು ಯಾರು, ಅದರೊಳಗಡೆ ಏನಿದೆ ಅಂತ ನೋಡೋರು ಯಾರು ಅನ್ನೋದೊಂದು ನನಗೆ ಸೋಂಬೇರಿತನ ಬಂದುಬಿಡ್ತಾಯಿತ್ತು. ಇವಾಗ ಅಂತೂ ನಿಜವಾಗ್ಲೂ ಒಂಥರ ಖುಷಿ ಅನಿಸುತ್ತೆ. ಎಲ್ಲನೂ ಎಲ್ಲ ಬಾಕ್ಸಿಗೂ ಕೂಡ ಎಲ್ಲ ಥರದ ಐಟಮು ಕೂಡ ನಾನು ಬಾಕ್ಸಿಗೆ ಸ್ಟೋರ್ ಮಾಡಿರೋದ್ರಿಂದ ಕ್ವಿಕ್ಕಾಗಿ ಇವತ್ತಿನ ದಿನ ಏನು ತಿಂಡಿ ಮಾಡ್ಬೋದು ಅನ್ನೋದು ಬೇಗನೆ ಮಾಡ್ಕೊಂಬಿಡ್ಬೋದು. ಒಂದು ಅರ್ಧ ಗಂಟೆಲೆಲ್ಲನೂ ತಿಂಡಿ ಟಿಫನ್ನು ರೆಡಿಯಾಗೋಗುತ್ತೆ. ತೀರಾ ನಾನು ಎಂಟೂವರೆಗೆ ತಿಂಡಿ ಮಾಡೋಕೆ ನಿಂತ್ಕೊಂಡ್ರು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಫುಲ್ಲು ರೆಡಿಯಾಗೋಗುತ್ತೆ. ತಿಂಡಿ ಮಾಡಿ ಎಲ್ಲ ರೆಡಿ ಮಾಡಿ ಅಡುಗೆ ಮೇಲೆ ಇರೋ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕೌಂಟರ್ ಟಾಪ್ ಎಲ್ಲ ಒರೆಸಿ ನೀಟಾಗಿ ರೆಡಿಯಾಗೋಗುತ್ತೆ ಅರ್ಧ ಗಂಟೆಯಲ್ಲಿ. ಈ ರೀತಿ ಚೆನ್ನಾಗಿ ಅನಿಸುತ್ತೆ ನನಗಂತೂ ಇವಾಗ ಅದೊಂದು ಈಸಿ ಆಯಿತು. ಹಂಗಾಗಿ ನಾನಿವತ್ತು ಸ್ವಲ್ಪ ಹೊಟ್ಟೆ ನೋವು ಇರೋದ್ರಿಂದ ಕ್ವಿಕ್ಕಾಗಿ ಆಗುವಂತಹ ರೆಸಿಪಿನ ಅಂದರೆ ತಿಂಡಿನೇ ಮಾಡಿಕೊಂಡೆ. ಅವಲಕ್ಕಿ ಉಸ್ಲಿನೇ ಚೆನ್ನಾಗಿ ಇತ್ತು ಅಂತ ಅಂದ್ಬಿಟ್ಟು ಇದನ್ನೇ ಮಾಡಿಕೊಂಡೆ. ಅರ್ಜೆಂಟಿಗೆ ಮಾಡಿರೋದ್ರಿಂದನೂ ಕೂಡ ತುಂಬಾ ಟೇಸ್ಟ್ ಇತ್ತು. ಎಲ್ಲನೂ ಹಾಕೇ ಮಾಡಬೇಕು ಅನ್ನೋದೇನಿಲ್ಲ, ಉಪ್ಪು ಖಾರ ಅದೆಲ್ಲನೂ ಕೂಡ ಕರೆಕ್ಟಾಗಿ ಹಾಕಿ ತಿನ್ನೋ ಅಂತಹ ತಿಂಡಿನ ಚೆನ್ನಾಗಿ ಮಾಡಿದ್ರೆ ಅದು ಕೂಡ ಒಂದು ಬ್ರೇಕ್ಫಾಸ್ಟು ಚೆನ್ನಾಗಿರುತ್ತೆ. ಕೆಲವರೆಲ್ಲ ರೆಸಿಪಿ ಚಾನಲ್ಗಳಲ್ಲಿ ಎಲ್ಲನೂ ಹಾಕೇ ಮಾಡಬೇಕು ಅಂತ ಅವರು ಹೇಳೋದಿಲ್ಲ. ಈ ರೀತಿ ಹಾಕಿದ್ರೆ ಇದನ್ನು ಹಾಕಿದ್ರೆ ಅದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅವರು ಹೇಳ್ತಾರೆ. ನಾವು ಅದನ್ನು ನೋಡಿಕೊಂಡು ನಮ್ಮ ಮನೆಯಲ್ಲಿ ಎಷ್ಟಿದೆ, ನಮ್ಮ ಹತ್ರ ಎಷ್ಟು ಐಟಮ್ ಇದೆ ಅದನ್ನು ಹಾಕಿ ಯೂಸ್ ಮಾಡಿ ಚೆನ್ನಾಗಿ ಮಾಡಿದ್ರೆ ಅಷ್ಟೇ ಸಾಕು, ತಿನ್ನೋ ಥರ ಮಾಡಿದ್ರೆ ಸಾಕು. ಚೆನ್ನಾಗಿತ್ತು. ನಾವು ಮಾಮೂಲಿ ನನ್ನ ಡೈಲಿ ರೋಟೀನಲ್ಲಿ ಯಾವ ರೀತಿ ಬರುತ್ತೆ ಅದೇ ರೀತಿಯೇ ನಾನು ತಿಂಡಿ ಮಾಡಿ ನಾನು ನಿಮಗೆ ನಾವೇನು ತಿಂತೀವಿ ಅದನ್ನೇ ನಾನು ನಿಮಗೆ ಶೇರ್ ಮಾಡ್ತೀನಿ. ನಾರ್ಮಲಾಗಿ ನಿಮ್ಮ ಲೈಫ್ ಹೇಗಿದೆ ಅದೇ ರೀತಿ ತೋರಿಸಿ ನಮಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾರಲ್ವ, ಒಂದು ನಾ ಹತ್ತು ಜನರ ಒಂದು ನಾಲ್ಕು ಜನ ಆ ರೀತಿ ಹೇಳಿದ್ರೂ ಕೂಡ ನಮ್ಗೆ ಅಷ್ಟೇ ಸಾಕು. ತೀರಾ ನಮಗೆ ಆರು ಸಾವಿರ ಸಬ್ಸ್ಕ್ರೈಬರ್ಸಲ್ಲಿ ಒಂದು ಸಾವಿರನೇ ಬರಲಿ, ನನಗೆ ಅಷ್ಟೇ ಸಾಕು. ನಿಜವಾಗ್ಲೂ ನನ್ನ ಡೈಲಿ ರೋಟೀನು ಹಾಕಿ ಹಾಕಿ ಅಂತ ತುಂಬ ಹಿಂಸೆ ಮಾಡ್ತೀರಲ್ವ, ನನಗೆ ಅದೇ ಖುಷಿ ಒಂಥರ. ಅದಾದಮೇಲೆ ನಾನಿವತ್ತು ನನ್ನ ತೀರಾ ರಿಸ್ಕ್ ಆಗೋವಂಥ ಕೆಲಸಗಳನ್ನ ಇವತ್ತು ನಾನು ಮಾಡೋಕ್ಕೆ ಹೋಗೋದಿಲ್ಲ, ನನ್ನ ಕೈಲಿ ಆಗೋದು ಇಲ್ಲ ಇವತ್ತಿನ ದಿನ. ಹಂಗಾಗಿ ನಾನು ಇವತ್ತು ಬೇಗ ಬೇಗ ಒಂಥರ ಹೊಸ ಥರನ ಕಲಿಯೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಯಲ್ಲೇ ನನ್ನ ಕಾಲನ್ನು ಕಳೆದುಬಿಟ್ಟೆ ಇವತ್ತು. ಸರಿ ಆಯಿತು, ಹೆಂಗಿದ್ರು ಚೋಟು ತಿನ್ನಿಸಿದ್ದೆ, ಅವನ ಪಾಡಿಗೆ ಅವ್ನು ಆಟ ಆಡ್ತಾಯಿದ್ದ. ಅದಕ್ಕೆ ನಾನು ಆವತ್ತಿಂದನೂ ಅಂದ್ಕೊಂಡಿದ್ದೆ, ಓರಿಯೋ ಬಿಸ್ಕೆಟಲ್ಲಿ ನಾನು ಒಂದು ಕೇಕ್ ಥರ ಸ್ಮಾಲ್ ಸ್ಮಾಲ್ ಕೇಕ್ ಥರ ಮಾಡಲೇಬೇಕು ಅಂತ.
ನಾನೇನು ಮಾಡಿದೆ, ಸರಿ ಆಯಿತು ಅಂತ ಅಂದ್ಬಿಟ್ಟು ಟೆನ್ ಟೆನ್ ರುಪೀಸ್ದು ಡೈರಿ ಮಿಲ್ಕು ಹಾಗೆಯೇ ಟೆನ್ ಟೆನ್ ರುಪೀಸ್ದು ಓರಿಯೋನ ಎರಡೆರಡು ತೊಗೊಂಡು ಬಂದು, ಸರಿ ಆಯಿತು ಇದನ್ನೇ ಒಂದು ಕೆ ಸ್ಮಾಲ್ ಸ್ಮಾಲ್ ಕೇಕ್ ಮಾಡೋಣ ಅಂತ ಈ ಪಡ್ಡು ಪ್ಲೇಟ್ ಇತ್ತು ನೋಡಿ, ಅದರೊಳಗಡೆ ನಾವು ಪಡ್ಡು ಯಾವ ರೀತಿ ಮಾಡ್ತೀವಿ ಅದೇ ರೀತೀಲಿ ನಾವು ದೋಸೆ ಹಿಟ್ಟನ್ನು ಯಾವ ಹದದಲ್ಲಿ ನಾವು ಕಲಿಸ್ಕೊತೀವಿ ಅದೇ ಹದದಲ್ಲಿ ಕಲಿಸ್ಕೊಂಡು ಪಡ್ಡು ಥರ ಹಾಕಿದ್ರೆ ಅದು ಕೇಕು ಒಂಥರ ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕ್ತಾರಲ್ಲ ಆ ಟೈಪ್ ಬರುತ್ತೆ. ಫಸ್ಟು ಟೈಮ್ ಟ್ರೈ ಮಾಡ್ತಾ ಇರೋದು, ನೀವೇ ನೋಡಿ ಯಾವ ರೀತಿ ಬರುತ್ತೆ ಅಂತ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಂತು ಅಂತ ಅಂದರೆ ಪರವಾಗಿಲ್ಲ, ಒಂದು ಹಂಡ್ರೆಡಿಗೆ ಒಂದು ಏಯ್ಟಿ ಪರ್ಸೆಂಟ್ ತುಂಬ ಚೆನ್ನಾಗೇ ಬಂತು. ಇನ್ನೊಂದು ಟ್ವೆಂಟಿ ಪರ್ಸೆಂಟು ಓಕೆ ಅಷ್ಟೇ, ಮಾತ್ರ ಏಯ್ಟಿ ಪರ್ಸೆಂಟ್ ಚೆನ್ನಾಗಿ ಬಂತು. ನಾವು ಏನಿರುತ್ತೆ ಕ್ರೀಮ್ ಮೇಲ್ಗಡೆ ಅದು ಬೆಣ್ಣೆ ಥರ ಕೊಟ್ಟಿರ್ತಾರಲ್ವ, ಅದನ್ನು ಕೂಡ ಸೇರಿಸಿನೇ ಹಾಕ್ತಾಯಿದ್ದೀನಿ ಓರಿಯೋ ಬಿಸ್ಕೆಟು. ಅದನ್ನು ಹಾಕಿ ಫುಲ್ ಎಲ್ಲ ಬಿಸ್ಕೆಟ್ ಎರಡು ಪ್ಯಾಕಲ್ಲಿರೋವಂಥ ಬಿಸ್ಕೆಟ್ ಎಲ್ಲನೂ ಮಿಕ್ಸಿಗಲ್ಲಿ ಹಾಕಿ ಫುಲ್ಲು ಗ್ರೈಂಡ್ ಮಾಡಿಕೊಂಡೆ ನೈಸಾಗಿರೋ ಥರ. ಇವಾಗ ಒಂದು ಸಪ್ರೇಟ್ ಬೌಲಿಗೆ ನಾವೇನು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ವ ಅದನ್ನೆಲ್ಲನೂ ಕೂಡ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಹಾಲು ಮತ್ತು ಹಾಲು ಎಷ್ಟು ಹಾಕಿರ್ತೀವಿ ಅಷ್ಟೇ ಮೆಸರ್ಮೆಂಟಲ್ಲಿ ನೀರನ್ನ ಹಾಕಿ ಶುಗರ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡ್ಕೊಳ್ಳೋದು ಅಂದರೆ ನೀವು ಶುಗರ್ನ ಪೌಡರ್ ಮಾಡಿ ಹಾಕ್ಕೊಂಡ್ರೂ ಕೂಡ ರೆಡಿ ಆಗುತ್ತೆ. ಅದ್ರ ಬದಲು ನೀವು ಡೈರೆಕ್ಟಾಗೆ ಶುಗರ್ ಹಾಕ್ತೀವಿ ಅಂತ ಅಂದ್ರೂ ಓಕೆನೆ. ನೀಟಾಗಿ ನಾವು ದೋಸೆ ಹದ ಬರುತ್ತೆ ನೋಡಿ, ಅದೇ ರೀತಿ ಅದೇ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಕಲಿಸ್ಕೊಂಡು ಪಡ್ಡು ಥರ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನಾನು ಶುಗರ್ನ ಪೌಡ್ರ್ ಏನು ಮಾಡ್ಕೊಂಡಿಲ್ಲ, ಸಾಕು. ನಂಗೆ ತೀರಾ ಸ್ವೀಟ್ ಇದ್ದರೆ ನನಗೆ ಇಷ್ಟ ಆಗಲ್ಲ. ಈಗ ನಾವು ಡೈರಿ ಮಿಲ್ಕನ್ನು ನಾವು ಮೆಲ್ಟ್ ಮಾಡಿಬಿಟ್ಟು ಹಾಕಿರೋ ಹಾಕೋದ್ರಿಂದ ತುಂಬಾ ಸ್ವೀಟ್ ಬರುತ್ತೆ. ಹಾಗಾಗಿ ನಾನು ಕೂಡ ನಮ್ಮ ಮನೆಗೆ ಬರುವಂಥ ಮಕ್ಕಳಿಗೆ ನಾನು ಕೂಡ ಇದನ್ನು ಕೊಡೋದ್ರಿಂದ ತೀರಾ ಸ್ವೀಟೆಲ್ಲ ಬೇಡ. ಈಗ ಒರಿಯೋ ಬಿಸ್ಕೆಟು ಅಂದಾಕ್ಷಣ ಅದರಲ್ಲೂ ಕೂಡ ಸ್ವೀಟ್ ಇರುತ್ತೆ, ಡೈರಿ ಮಿಲ್ಕು ಅದರಲ್ಲೂ ಕೂಡ ಸ್ವೀಟ್ ಇರುತ್ತೆ, ನಾವೊಂದೆರಡು ಸ್ಪೂನ್ ಶುಗರ್ ಹಾಕಿರ್ತೀವಿ ಅದರಲ್ಲೂ ಸ್ವೀಟ್ ಇರುತ್ತೆ. ಹಂಗಾಗಿ ತೀರಾ ಜಾಸ್ತಿ ಶುಗರ್ ಹಾಕೋದು ಬೇಡ. ಹಂಗಾಗಿ ಒಂದು ಒಂದೆರಡು ಎರಡೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀಟಾಗಿ ದೋಸೆ ಅದದ್ದು ಟೈಪಿಗೆ ಕಲಿಸ್ಕೊಂಡು ಒಟ್ಟಿನಲ್ಲಿ ಯಾವುದೇ ಥರ ಗಂಟುಗಳಿರಬಾರ್ದು, ಆ ರೀತಿ ಕನ್ಸ್ ಆ ಥರ ಕನ್ಸಿಸ್ಟೆನ್ಸಿಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಐದು ನಿಮಿಷ ಎತ್ತಿಟ್ಟಿದ್ದೀನಿ, ಚೆನ್ನಾಗಿ ನೆನ್ಕೊಳ್ಳಿ ಅಂತ ಅಂದ್ಬಿಟ್ಟು. ಇವಾಗ ನಾನು ಒಂದು ಬಾಣಲಿಯಲ್ಲಿ ನೀರಿಟ್ಬಿಟ್ಟು, ನೀರು ಸ್ವಲ್ಪ ಮರಳ್ತಾ ಇದೆ ಅಂದಾಗ, ಒಂಚೂರು ಒಂದು ಬೆಚ್ಚಗೆ ಕಾಯ್ತಾ ಇದೆ ಅಂದಾಗ ಅದ್ರ ಮೇಲೆ ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ನಾನು ಡೈರಿ ಮಿಲ್ಕ್ ಚಾಕ್ಲೇಟ್ನ ಮೆಲ್ಟ್ ಆಗೋದಕ್ಕೆ ಈ ರೀತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಬಿಸಿ ತಾಗ್ದಷ್ಟು ತಾಗ್ದಷ್ಟು ಮೆಲ್ಟ್ ಆಗುತ್ತೆ ನೋಡಿ ಚಾಕ್ಲೇಟು. ಮೆಲ್ಟ್ ಆಗಲಿ ಅಂತ ಅಂದ್ಬಿಟ್ಟು ಈ ರೀತಿ ಟ್ರೈ ಮಾಡ್ತಾಯಿದ್ದೀನಿ. ತೀರಾ ನಾವು ಬರೀ ಓಲೆ ಬರೀ ಗ್ಯಾಸ್ ಸ್ಟವ್ ಮೇಲೆ ಕಾಯ್ಸೋಕೆ ಹೋದರೆ ಸೀದೋಗುತ್ತೆ ಅಥವಾ ತಳ ಹಿಡಿದ್ಬಿಡುತ್ತೆ. ಈ ರೀತಿ ನಾವು ಚಾಕ್ಲೇಟ್ನ ಮೆಲ್ಟ್ ಮಾಡೋದ್ರಿಂದ ಚೆನ್ನಾಗಿ ಅನಿಸುತ್ತೆ, ತೆಳುವಾಗಿ ಚಾಕ್ಲೇಟಿಂದು ಲಿಕ್ವಿಡ್ ಬರುತ್ತಲ್ಲ, ಅದೇ ಟೈಪಲ್ಲಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಈ ರೀತಿ ಮೆಲ್ಟ್ ಆಗ್ತಾ ಇದೆ ಸ್ವಲ್ಪ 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 ಸ್ವಲ್ಪ. ಪೂರ್ತಿ ಇದನ್ನೆಲ್ಲನೂ ಕೂಡ ಮಿಕ್ಸ್ ಮಾಡಿ ಕೈಯಲ್ಲಿ ತೊಗೊಂಡು ಮಿಕ್ಸ್ ಮಾಡಿದಾಗ ಈ ರೀತಿ ಒಂದು ಅದಕ್ಕೆ ಬರುತ್ತೆ ಮೆಲ್ಟ್ ಆದಾಗ. ಹಾಗೆಯೇ ನಾನಿವಾಗ ಪಡ್ಡು ಪ್ಲೇಟನ್ನು ಇಟ್ಟಿದ್ದೀನಿ. ಪಡ್ಡು ಪ್ಲೇಟನ್ನು ಇಟ್ಬಿಟ್ಟು ಇವಾಗ ನಾನು ತುಪ್ಪನ ಅದಕ್ಕೆ ಸ್ಪ್ರೆಡ್ ಮಾಡ್ತೀನಿ. ಸ್ಪ್ರೆಡ್ ಮಾಡೋದ್ರಿಂದ ಯಾವುದೇ ಥರ ಕೇಕ್ ಅಂಟೋದಿಲ್ಲ, ಹಾಗೆಯೇ ಅದೇನಾಗುತ್ತೆ ಸೀದೋಗೋದಿಲ್ಲ. ಈ ರೀತಿ ಚೆನ್ನಾಗಿ ಬೇಯುತ್ತೆ. ಆಮೇಲೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ತುಪ್ಪ ಹಾಕೋದ್ರಿಂದ. ಆಯಿಲ್ ಏನು ಹಾಕೋದು ಬೇಡ. ಮಕ್ಳಿಗೆಲ್ಲ ಕೊಡೋದ್ರಿಂದ ಸ್ವಲ್ಪ ತುಪ್ಪ ಆ್ಯಡ್ ಮಾಡಿದ್ರೂ ಮಕ್ಳಿಗೆಲ್ಲ ತುಪ್ಪ ಕೊಟ್ಟು ನಾವು ರೂಢಿ ಮಾಡಿರ್ತೀವಲ್ವ, ಹಂಗಾಗಿ ಇಷ್ಟ ಆಗುತ್ತೆ. ಅದಾದಮೇಲೆ ನಾವು ಒಂದು ದೋಸೆ ಹದದ ಹಿಟ್ಟಿಗೆ ನಾವು ಕಲಿಸ್ಕೊಂಡಿರ್ತೀವಲ್ವ, ಅದನ್ನು ನಾವು ತುಪ್ಪ ಆ್ಯಡ್ ಮಾಡಾದಮೇಲೆ ಅದ್ರ ಮೇಲೆ ನಾವು ಒಂದು ಅರ್ಧ ಅಥವಾ ಮುಕ್ಕಾಲು ಭಾಗದಷ್ಟು ಹಿಟ್ಟನ್ನು ಹಾಕ್ಕೊಂಡು ಬರೋದು. ಅದ್ರ ನಂತರ ನಾವು ನಾವು ಏನು ಮೆಲ್ಟ್ ಮಾಡ್ಕೊಂಡಿರ್ತೀವಲ್ವ ಚಾಕ್ಲೇಟು, ಅದನ್ನು ಹಾಕಬೇಕು. ಅದ್ರ ಮೇಲೆ ನಾವು ಮತ್ತೆ ಹಿಟ್ಟನ್ನು ಹಾಕೋದ್ರಿಂದ ಒಂಥರ ಟೇಸ್ಟು ಹಾಗೆಯೇ ಡಿಫ್ರೆಂಟಾಗಿರುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ಡಾರ್ಕ್ ಫ್ಯಾಂಟಸಿ ಚಾಕ್ಲೇಟ್ ಎಲ್ಲ ಬರುತ್ತಲ್ಲ, ಸೇಮ್ ಅದೇ ಟೈಪಲ್ಲೇ ಬರುತ್ತೆ. ಇನ್ನೂ ಜಾಸ್ತಿ ಚಾಕ್ಲೇಟ್ ಇದ್ದಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಚಾಕ್ಲೇಟು ಪೌಡರ್ ಬರುತ್ತಲ್ಲ, ಅದನ್ನು ಕೂಡ ನಾವು ಸ್ವಲ್ಪ ಹಾಲು ಅಥವಾ ನೀರು ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾವು ಹಾಕೋದ್ರಿಂದ ಇನ್ನೂ ಕೂಡ ತುಂಬಾ ಟೇಸ್ಟ್ ಬರುತ್ತೆ. ಫಸ್ಟ್ ಟೈಮ್ ಟ್ರೈ ಟ್ರೈ ಮಾಡ್ತಾ ಇರೋದ್ರಿಂದ ಒಂದು ಹೇಳಿದ್ನಲ್ಲ, ಒಂದು ಏಯ್ಟಿ ಪರ್ಸೆಂಟು ಚೆನ್ನಾಗಿ ಬಂತು, ಸೆವೆಂಟಿ ಏಯ್ಟಿ ಪರ್ಸೆಂಟ್ ಚೆನ್ನಾಗಿ ಬಂದಿದೆ ಅಂತ. ಬಟ್ ತುಂಬ ಟೇಸ್ಟ್ ಇತ್ತು ತಿನ್ನೋದಕ್ಕೂ ಕೂಡ. ಇವಾಗ ನೋಡಿ, ನಾನು ಚಾಕ್ಲೇಟ್ ಇದನ್ನು ಏನು ಬಿಸ್ಕೆಟಿಂದು ಹಿಟ್ಟನ್ನು ನಾನು ಮತ್ತೆ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನಾವು ಅದ್ರ ಮೇಲೆ ಏನು ಇನ್ನು ಮಿಕ್ಕಿರುವಂತಹ ಚಾಕ್ಲೇಟ್ದು ಏನು ಮೆಲ್ಟ್ ಆಗಿರುವಂತಹ ಲಿಕ್ವಿಡ್ ಏನಿದೆ ಅದನ್ನು ಮತ್ತೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಅದ್ರ ಮೇಲೆ ಹಾಕ್ಕೊಂಡು ಬರೋದು. ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟು ಇನ್ನೇನು ಅದ್ರ ಮೇಲೆ ನಾವು ಪಡ್ಡು ಪ್ಲೇಟ್ ಮೇಲೆ ಪ್ಲೇಟ್ನ ಲಿಡ್ ಕ್ಲೋಸ್ ಮಾಡ್ತೀವಲ್ವ, ಅದನ್ನು ಕ್ಲೋಸ್ ಮಾಡಿ ಒಂದು ಮೂರರಿಂದ ನಾಲ್ಕು ನಿಮಿಷ, ಒಟ್ನಲ್ಲಿ ಐದು ನಿಮಿಷನಾದ್ರೂ ಸಿಮ್ಮಲ್ಲಿ ಇಟ್ಟೇ ನಾವು ಬೇಯಿಸ್ಕೋಬೇಕಾಗುತ್ತೆ. ಬೇಯಿಸ್ಕೊಟ್ಟಾಗ ಈ ರೀತಿ ಬರುತ್ತೆ. ಒಂದೊಂದು ಸಲ ಏನು ಗೊತ್ತಾ, ನಾವು ಗೋಬಿ ಮಂಚೂರಿ ಎಲ್ಲ ತಿಂತೀವಲ್ಲ, ಆ ಕಡ್ಡಿ ಇರುತ್ತೆ ನೋಡಿ ಸ್ಟಿಕ್ಕು, ಅದನ್ನೆಲ್ಲ ಒಂದು ಸಲ ಸ್ಟಿಕ್ ಮಾಡಿ ನೋಡಿದಾಗ ಬೆಂದಿದೆಯೋ ಇಲ್ವೋ ಅಂತಲೂ ಗೊತ್ತಾಗುತ್ತೆ. ಚೆನ್ನಾಗಿರುತ್ತೆ. ಬೆಂದಿದೆಯೋ ಇಲ್ವೋ ಅಂತ ನೋಡೋದಕ್ಕೆ ಅದೊಂಥರ ಬ್ಯೂಟಿಫುಲ್ ಐಡಿಯಾ ಅಂತ ಹೇಳ್ಬೋದು. ಹಾಗೆಯೇ ಇವಾಗ ಎಲ್ಲನೂ ಕೂಡ ಸ್ಪೂನಲ್ಲೇ ಮಗ್ಚಾಕ್ತಾಯಿದ್ದೀನಿ. ಅರ್ಧ ಬೆಂದಿದೆ ಕೆಳಗಡೆ, ಮತ್ತು ಮತ್ತು ಮೇಲ್ಗಡೆ ಮತ್ತು ಒಳಗಡೆ ಎಲ್ಲನೂ ನೀಟಾಗಿ ಬೇಯಬೇಕಲ್ವ. ಇಡ್ಲಿ ಸೇಮ್ ಇಡ್ಲಿ ಪಡ್ಡು ಯಾವ ರೀತಿ ಬೇಯಿಸಬೇಕೋ ಅದೇ ರೀತಿ ಅದೇ ಸ್ಟೈಲಲ್ಲೇ ನಾನಿವಾಗ ಕೇಕನ್ನು ಮಾಡ್ತಾ ಇರೋದು, ಸ್ಮಾಲ್ ಸ್ಮಾಲ್ ಕೇಕು. ಇದನ್ನೆಲ್ಲನೂ ಕೂಡ ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಅಂತಲೂ ಕೂಡ ಕೊಡ್ಬೋದು. ಹಾಗೆಯೇ ಇವಾಗ ನೋಡಿ, ಒಂದು ಕಡೆಯಿಂದ ಇನ್ನೊಂದು ಕಡೆ ಮಗ್ಚಿ ಹಾಕಿದ್ದೀನಲ್ವ, ಇವಾಗ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಮತ್ತೆ ನಾಲ್ಕು ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡಾಗ ಈ ರೀತಿ ರೆಡಿ ಆಗುತ್ತೆ. ನಿಜವಾಗ್ಲೂ ಅಷ್ಟೇ ಟೇಸ್ಟ್ ಇರುತ್ತೆ. ಇವಾಗ ನಾನು ಒಂದು ಬೇರೆ ಒಂದು ಬೌಲ್ಗೆ ನಾನು ಸರ್ವ್ ಮಾಡ್ಕೊಳ್ತೀನಿ. ಈಗೆಲ್ಲನೂ ಕೂಡ ಫುಲ್ಲು ಕಂಪ್ಲೀಟಾಗಿ ಬೆಂದಿದೆ. ಇನ್ನೊಂದು ಐದು ನಿಮಿಷ ಇಟ್ಟರೆ ಅದೇ ಸೀದೋಗುತ್ತೆ ಅನ್ನೋದೊಂದು ಭಯ ಇತ್ತು. ಹಾಗಾಗಿ ನಾವು ಪಡ್ಡುನ ಯಾವ ರೀತಿ ಬೇಯಿಸ್ಕೊತೀವಿ ಅಷ್ಟು ಲೆವೆಲ್ಗೆ ಬೆಂದಿದೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ನೋಡೋದಕ್ಕೂ ಮತ್ತು ಟೇಸ್ಟಿಗೂ ಕೂಡ. ಒಂದು ಸಲ ನೀವು ಕೂಡ ಮನೇಲಿ ಟ್ರೈ ಮಾಡ್ಬೋದು. ನಾನೇನು ಅಂದ್ಕೊಂಡೆ, ಸ್ವಲ್ಪ ದೊಡ್ಡದು ಕೇಕ್ ಥರ ಬರುತ್ತಲ್ಲ ಅದ್ರಲ್ಲಿ ಮಾಡೋಣ, ಆಮೇಲೆ ಅದ್ರ ಮೇಲೆ ಸ್ವಲ್ಪ ಚಾಕ್ಲೇಟು ಪೌಡರ್ನ ಕೋಕೋ ಪೌಡರ್ನೆಲ್ಲ ತಂದುಬಿಟ್ಟು ಆಮೇಲೆ ಅದ್ರ ಮೇಲೆ ನಾವು ಸ್ವಲ್ಪ ಡೆಕೋರ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಅದಕ್ಕೆಲ್ಲ ಅಷ್ಟೊಂದು ಟೈಮ್ ಇರಲಿಲ್ಲ. ಬಟ್ ಇವಾಗ ಪಡ್ಡು ಥರ ಮಾಡಿದ್ದೀನಲ್ವ, ನೆಕ್ಸ್ಟ್ ಟೈಮ್ ಇವಾಗ ನನಗೆ ಒಂದು ಒಂದು ಮೈಂಡಿಗೆ ಬಂದುಬಿಟ್ಟಿದೆ ಈ ಈ ರೀತಿ ಮಾಡಬೇಕು ಅನ್ನೋದು. ಇನ್ನು ನೆಕ್ಸ್ಟು ಒಂದು ದೊಡ್ಡ ಕೇಕ್ ಮಾಡಬೇಕಾದ್ರೆ ಒಂದು ಅರ್ಧ ಕೆ ಜಿ ಕಾಲು ಕೆ ಜಿ ಕೇಕ್ ಮಾಡಬೇಕಾದ್ರೆ ನೆಕ್ಸ್ಟು ಒಂದೊಂದು ಏನು ಲೆವೆಲ್ಗೆ ಒಂದೊಂದು ಕಲಿತಾ ಹೋಗ್ತೀವಿ. ಆವಾಗ ಫುಲ್ಲು ಪರ್ಫೆಕ್ಟಾಗಿ ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಇವಾಗ ನೋಡಿ ಎಲ್ಲ ರೆಡಿ ಆಯ್ತಲ್ವ. ಸ್ವಲ್ಪ ಚಾಕ್ಲೇಟದು ಲಿಕ್ವಿಡ್ ಇತ್ತಲ್ಲ ಅದನ್ನು ಅದ್ರ ಮೇಲೆ ಸ್ಪ್ರೆಡ್ ಮಾಡಿಬಿಟ್ಟು ಇವಾಗ ನೀ ಸುಡ್ತಾ ಇದೆ, ಒಂಥರ ಬಿಸಿ ಇತ್ತು. ಈಗ ಅದನ್ನು ನಾವು ಈ ರೀತಿ ಓಪನ್ ಮಾಡಿ ನೋಡಿದಾಗ ಅದರೊಳಗಡೆ ನಾನೀಗ ಚಾಕ್ಲೇಟ್ನ ಅರ್ಧ ಏನು ದೋಸೆ ಹಿಟ್ಟು ಥರ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಚಾಕ್ಲೇಟ್ದು ಲಿಕ್ವಿಡು ಸ್ಪ್ರೇ ಮಾಡಿದ್ನಲ್ವ, ಅದು ನೋಡಿ ಒಳಗಡೆ ಎಲ್ಲ ಈಗ ಡಾರ್ಕ್ ಫ್ಯಾಂಟಸಿ ಟೈಪ್ ಬರುತ್ತಲ್ಲ ಅದೇ ಥರ ಇರುತ್ತೆ. ಮಾತ್ರ ಟೇಸ್ಟು ಓರಿಯೋ ಹೆಂಗೆ ತಿನ್ನಬೇಕಾದ್ರೆ ಟೇಸ್ಟ್ ಹೆಂಗಿರುತ್ತೆ, ಇದು ಕೂಡ ಇನ್ನೂ ಕೂಡ ಶುಗರ್ ಹಾಕಿ ನಾವು ಮಾಡಿರೋದ್ರಿಂದ ಮತ್ತು ಡೈರಿ ಮಿಲ್ಕು ಫ್ಲೇವರ್ ಇರೋದ್ರಿಂದ ತುಂಬ ಟೇಸ್ಟು ಹಾಗೆಯೇ ಸಖತ್ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಾಗೆಯೇ ನೀವು ಒಂದ್ಸಲ ಟ್ರೈ ಮಾಡಬೇಕು ಅಂತ ಇದ್ದರೆ ಟ್ರೈ ಮಾಡಿ. ಎಷ್ಟೊಂದು ಜನ ಎಷ್ಟೊಂದು ಜನ ಇವಾಗೆಲ್ಲ ಕುಕ್ಕಿಂಗ್ ಚಾನಲ್ಸ್ ಓಪನ್ ಮಾಡಿದ್ದಾರೆ. ಶಾರ್ಟ್ಸ್ ವೀಡಿಯೋದಲ್ಲೆಲ್ಲನೂ ಕೂಡ ಕುಕ್ ಮಾಡೋದು ಯಾವ ರೀತಿ ಶಾ ಅಂದರೆ ಸಿಂಪಲ್ಲಾಗಿ ಅದೆಲ್ಲನೂ ಕೂಡ ವ್ಲಾಗಲ್ಲಿ ಶೇರ್ ಮಾಡಿರ್ತಾರೆ, ಅದನ್ನು ಕೂಡ ನೀವು ನೋಡ್ಬೋದು. ಹಾಗೆಯೇ ನನ್ನ ಫ್ರೆಂಡ್ ನಾನು ಇದನ್ನು ಮಾಡಿದೆ, ನನ್ನ ಫ್ರೆಂಡ್ ಏನು ಮಾಡಿದ್ಲು, ಇದನ್ನು ನಾನು ಕೆಳಗಡೆ ಫ್ಲೋರ್ ಅಂತ ಹೇಳಿದ್ನಲ್ಲ, ಅವರು ಅಷ್ಟೇ ಸಮೋಸ ಆನಿಯನ್ ಸಮೋಸ ಮಾಡಿದರು. ತುಂಬ ಚೆನ್ನಾಗಿತ್ತು. ಅದ್ರ ಮೇಲೆ ಟೊಮೊಟೊ ಕೆಚಪ್ ಹಾಕ್ಕೊಂಡು ಅದನ್ನು ಕೂಡ ತಿಂದಿದ್ದಾಯಿತು. ತುಂಬ ಟೇಸ್ಟಿಯಾಗಿ ಮಾಡಿದರು, ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಅದಾದಮೇಲೆ ನೈಟು ನಾನು ಹಸಿಟ್ಟು ಖಾಲಿಯಾಗಿತ್ತು, ರಾಗಿ ಹಿಟ್ಟು. ಹಾಗಾಗಿ ನಾನು ಮಿಲ್ಲಿಗೆ ಬಂದಿದ್ದೀನಿ. ನಮ್ಮ ಏರಿಯಾದಲ್ಲೇ ಸರ್ಕಲಲ್ಲಿ ಮಿಲ್ ಇದೆಯಲ್ಲ, ಅಲ್ಲಿಗೆ ಬಂದು ನಾನು ಇವಾಗ ರಾಗಿ ಮಾಡಿಸ್ಬಿಟ್ಟು ಆಮೇಲೆ ನಾನು ಮಿಲ್ ಮಾಡಿಸ್ತೀನಿ. ಯಾಕಂತಂದರೆ ನಾನು ರಾಗಿ ಎಲ್ಲ ಮಾಡಿ ಕೇರಿ ಅದರಲ್ಲಿರುವಂಥ ಕಲ್ಲು ಅಥವಾ ಕಡ್ಡಿ ಈ ರೀತಿ ಎಲ್ಲ ಧೂಳು ಅದೆಲ್ಲನೂ ಕೂಡ ತೆಗ್ದು ಮಾಡೋ ಅಷ್ಟೊತ್ತಿಗೆ ನನಗೂ ಕೂಡ ಸಖತ್ತು ಟೈಮ್ ಹಿಡಿಯುತ್ತೆ. ಮಕ್ಕಳಿಟ್ಕೊಂಡು ಆ ಮನೆಗಳಲ್ಲಿ ಇದೆಲ್ಲ ಮಾಡೋಕ್ಕಾಗಲ್ಲ. ಏನೇ ಇದ್ರೂ ಈಸಿ ಟ್ರಿಕ್ಸನ್ನು ಯೂಸ್ ಮಾಡಿಕೊಂಡು ಕೆಲಸಗಳನ್ನ ಮುಗಿಸ್ಕೊಳ್ಳೋದು ನೋಡ್ಕೋಬೇಕು. ಹಾಗೆಯೇ ಇವತ್ತು ನೋಡಿ ಎಲ್ಲ ರಾಗಿ ಸ್ವಲ್ಪ ಜಾಸ್ತಿನೇ ತಗೊಂಡು ಬಂದಿದ್ದೆ. ಸ್ವಲ್ಪ ಏನು ಅಂದರೆ ಯಾವಾಗ್ಲೂ ಸ್ವಲ್ಪ ಚಿಕ್ಕ ಒಂದು ಬಕೆಟಲ್ಲಿ ತೊಗೊಂಡು ಹೋಗ್ತಾಯಿದ್ದೆ, ಅದು ಒಂದು ವಾರಕ್ಕೂ ಕೂಡ ಬರ್ತಾಯಿರಲಿಲ್ಲ. ಈ ರೀತಿ ಒಂದು ದೊಡ್ಡ ಟಬ್ ಹಂಡ್ರೆಡ್ ರುಪೀಸ್ ಕೊಟ್ಟು ತಗೊಂಡಿದ್ದೆ. ಹಾಗಾಗಿ ಇದ್ರ ಮುಕ್ಕಾಲು ಭಾಗದಷ್ಟು ನಾನು ರಾಗಿ ತೊಗೊಂಬಂದು ಹಸಿಟ್ಟನ್ನು ಮಾಡಿಸ್ಕೊಂಡಿದ್ದೀನಿ. ಇನ್ನು ತಲೆನೋವಿಲ್ಲ, ಒಂದು ಹದಿನೈದು ದಿನ ನನಗೆ ರಾಗಿ ಹಿಟ್ಟು ಬರುತ್ತೆ. ಹಾಗೆಯೇ ನೈಟು ನಿಜವಾಗ್ಲೂ ಎಷ್ಟು ಮಳೆ ಬಂತು ಅಂದರೆ ಆ ಗಾಳಿ ಮಳೆಗೂ ಸಖತ್ ಒಂಥರ ಏನೋ ಇಂಟ್ರೆಸ್ಟು ಗಾ ಮಳೇಲಿ ನೆನೆಯೋದಕ್ಕೆ ಅನ್ನಿಸ್ತಾ ಇತ್ತು. ಬಟ್ ನೈಟ್ ಅಲ್ವಾ, ಬೇಡ ಅಂತ ನಾನು ಸರಿ ತಿನ್ನಿಸ್ತಾ ಇದ್ದೆ ನನ್ನ ಮಗನಿಗೆ. ಹಾಗೆಯೇ ಮನೆ ಒಳಗಡೆ ಎಲ್ಲ ಅಷ್ಟು ಜೋರಾಗಿ ಗಾಳಿ ಬೀಸ್ತಾ ಎಲ್ಲನೂ ಸಖತ್ತಾಗಿ ಜೋರಾಗಿ ಅಂದರೆ ಸೌಂಡ್ ಮಾಡ್ಕೊಂಡು ಮಳೆ ಬರ್ತಾಯಿತ್ತಲ್ಲ, ಕೇಳೋದಕ್ಕೂ ನೋಡೋದಕ್ಕೂ ಮಳೆ ಹನಿ ಬೀಳೋದಕ್ಕೂ ತುಂಬಾ ಇಂಟ್ರೆಸ್ಟಿ ಆಗಿತ್ತು. ಹಾಗಾಗಿ ಹಾಗೆ ವಿಡಿಯೋನ ಮಾಡ್ಕೊತಾ ಇದ್ದೆ ಕುತ್ಕೊಂಡು. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye, take care.